Gadag JIMS ಆಸ್ಪತ್ರೆಯ ವ್ಯವಸ್ಥೆ ಸಂಪೂರ್ಣ ಹಳ್ಳ ಹಿಡಿದಿದೆ. ಆಸ್ಪತ್ರೆಯಲ್ಲಿ ಒಂದು ರೌಂಡ್ ಹಾಕಿದ್ರೆ ಇದೇನ್ ಆಸ್ಪತ್ರೆಯೋ ನಾಯಿಗಳ ಅಡ್ಡೆಯೋ ಅನ್ಸುತ್ತೆ. ಮತ್ತೊಂದೆಡೆ ಮಡಿಕೇರಿಯ ವಿರಾಜಪೇಟೆ ತಾಲೂಕು ಕಚೇರಿಯಲ್ಲಿ ಲಿಫ್ಟ್ ಇಲ್ಲದೆ ವಿಕಲಚೇತನರು ವಿಲವಿಲ ಅಂತಿದ್ದಾರೆ.
ಬೀದಿ ನಾಯಿಗಳ ಅಡ್ಡೆಯಾಯಿತು ಜಿಮ್ಸ್ ಆಸ್ಪತ್ರೆ. ಒಪಿಡಿ, ಮಕ್ಕಳ ಒಪಿಡಿ ಬಳಿಯೂ ಶ್ವಾನ ರೌಂಡ್ಸ್. ಜಿಮ್ಸ್ Gadag ಜಿಲ್ಲೆಯ ಹೈಟೆಕ್ ಆಸ್ಪತ್ರೆ. ನಿತ್ಯ ನೂರಾರು ರೋಗಿಗಳು ಬಂದು ಹೋಗ್ತಾರೆ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಕಟ್ಟಿರೋ ಇದೇ ಆಸ್ಪತ್ರೆಯಲ್ಲಿ ವೃದ್ಧ ರೋಗಿಗಳಿಗೆ ವೀಲ್ ಚೇರ್ ಸಿಗಲ್ಲ. ಬಿಪಿಎಲ್ ಕಾರ್ಡ್ ಇದ್ರೂ ದುಬಾರಿ ಶುಲ್ಕ ತೆರಬೇಕು. ಇದೀಗ ಆಸ್ಪತ್ರೆ ಆವರಣದಲ್ಲಿ ಓಡಾಡ್ತಿರೋ ಶ್ವಾನಗಳು ಆಡಳಿತ ಮಂಡಳಿಯ ಬೇಜವಾಬ್ದಾರಿ, ನಿರ್ಲಕ್ಷ್ಯತನಕ್ಕೆ ಸಾಕ್ಷಿ ಹೇಳ್ತಿವೆ. ಇಡೀ ಆಸ್ಪತ್ರೆಯ ಯಾವ ಮೂಲೆ ನೋಡಿದ್ರೂ ಶ್ವಾನಗಳು ಅಡ್ಡಾಡ್ತಿವೆ. ಒಪಿಡಿ, ಮಕ್ಕಳ ಒಪಿಡಿ ಬಳಿಯೂ ಶ್ವಾನಗಳು ಲಂಗು ಲಗಾಮಿಲ್ಲದೆ ತಿರುಗಾಡ್ತಾ ಇವೆ. ಬೀದಿ ನಾಯಿಗಳ ದಾಳಿ ಜೊತೆಗೆ ಸಾಂಕ್ರಾಮಿಕ ರೋಗಗಳ ಆತಂಕ ಹೆಚ್ಚಿದೆ. ಕಳೆದ ಜೂನ್ನಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಬಿಸಿ ಮುಟ್ಟಿಸಿದ್ರೂ ಬಿಮ್ಸ್ ಆಡಳಿತ ಮಂಡಳಿ ಎಚ್ಚೆತ್ತುಕೊಳ್ಳದೆ ಬೇಜವಾಬ್ದಾರಿ ಪ್ರದರ್ಶಿಸುತ್ತಿದೆ.
ಆಡಳಿತ ಸರಿಯಾಗಿ ನಡೀತಾ ಇಲ್ಲ. ಯಾಕಂತಂದರೆ ಇವತ್ತು ವೀಲ್ ಚೇರಿನ ಗಲಾಟೆ ಆಯ್ತು, ಆಮೇಲೆ ಅಲ್ಲೇ ಕೆಲವೊಂದು ಸರಿ ಬೆಡ್ಡಿನ ಗಲಾಟೆ ಆಗುತ್ತೆ. ಆಮೇಲೆ ಮೊನ್ನೆ ನಾನು ಕೂಡ ಒಂದು ಫೈಜನ್ ಕೇಸ್ ಇತ್ತು, ನಾ ಅಲ್ಲಿ ಹೋಗಿದ್ದೆ. ಹೋದ ಹೊತ್ನಾಗ ಒಂದು ಹುಚ್ಚುನಾಯಿ ಬಂದಿತ್ತಲ್ಲಿ, ಹುಚ್ಚುನಾಯಿ ಅದನ್ನು ಅಲ್ಲಿರೋಂಥ ಗಾರ್ಡನನ್ನು ಹೊರದು ಹೊರಗೆ ಹಾಕಿದ್ರು. ಅದನ್ನು ಅಲ್ಲಿ ಇರೋಂಥ ಸಿಬ್ಬಂದಿ ಕೂಡ ಅದನ್ನು ನೋಡಿ ಹೆದರಿ ಅತ್ತ ಇತ್ತ ಆದರು. ಇಂಥ ಒಂದು ಅವ್ಯವಸ್ಥೆ ಈಗಿಂದ ಈಗಲೇ ಕಡಿಮೆ ಮಾಡಿ ಎಲ್ಲ ಸಾರ್ವಜನಿಕರಿಗೆ ಅನುಕೂಲ ಮಾಡ್ಬೇಕಂತೇಳಿ ಕೇಳ್ಕೊತೀನಿ.
ಇದು ಜಿಮ್ಸ್ ಅವ್ಯವಸ್ಥೆಯ ಕಥೆಯಾದ್ರೆ, ಇತ್ತ ಮಡಿಕೇರಿಯ ವಿರಾಜಪೇಟೆ ತಾಲೂಕು ಕಚೇರಿಯಲ್ಲಿ ವಿಕಲಚೇತನರಿಗೆ ನರಕ ದರ್ಶನವಾಗ್ತಿದೆ. ಮೂರನೇ ದಿನ ಮೂರನೇ ಅಂತಸ್ತಿನಲ್ಲಿರುವ ತಾಲೂಕು ಕಚೇರಿಯಲ್ಲಿ ಲಿಫ್ಟ್ ಇಲ್ಲ, ವೀಲ್ ಚೇರ್ ಪಥವಿಲ್ಲ. ಯಾವುದೋ ಕೆಲಸದ ಮೇಲೆ ಬಂದಿದ್ದ ವಿಶೇಷ ಚೇತನ ವ್ಯಕ್ತಿ ತೆವಳುತ್ತಲೇ ಮೆಟ್ಟಿಲು ಹತ್ತಿ ಮೂರನೇ ಮಹಡಿ ತಲುಪಿರುವ ದೃಶ್ಯ ಹಲ್ಚಲ್ ಸೃಷ್ಟಿಸಿದೆ. ಘಟನೆ ಸಂಬಂಧ ತಹಶೀಲ್ದಾರ್ಗೆ ನೋಟಿಸ್ ನೀಡಲು ಅಂಗವಿಕಲರ ಕಲ್ಯಾಣ ಇಲಾಖೆ ನಿರ್ಧಾರ ಮಾಡಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಇನ್ನಾದರೂ ಇತ್ತ ಗಮನ ಹರಿಸಬೇಕಿದೆ. ಮಡಿಕೇರಿಯಿಂದ ಗೋಪಾಲ್ ಸೋಮಯ್ಯ ಜೊತೆ ಸಂಜೀವ್ ಪಾಂಡ್ರೆ, ಟಿವಿ ನೈನ್, Gadag.